Shri Mayakara Shankara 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 Shri Mayakara Shankara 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 Shankara.
Shri ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರು ಕುರು ಸ್ವಾಹ. ಓಂ ನಮೋ ಭಗವತಿ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿಕಾರಿಣಿ ಸತ್ಯಂ ಬ್ರೂಹಿ ಸ್ವಾಹ. ವಾಸ್ತುಪುರುಷಾಯ ವಿದ್ಮಹೆ ಕ್ಷೇಮಂಕರಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್. ವಾಸ್ತುವನ್ನು ಅಭ್ಯಾಸ ಮಾಡುವಂಥವ್ರಿಗೆ, ವಾಸ್ತುವನ್ನ ಫಾಲೋ ಮಾಡುವಂಥವ್ರಿಗೆ, ವಾಸ್ತು ಪ್ರಕಾರ ಗೃಹ ನಿಮ್ಮ ನಿರ್ಮಾಣ ಮಾಡುವಂಥವ್ರಿಗೆ, ವಾಸ್ತು ಪ್ರಕಾರ ಗೃಹ ನಿರ್ಮಾಣ ಮಾಡುವಂತಹ ಎಲ್ಲ ಜನರಿಗೆ ಆ ವಾಸ್ತು ಪುರುಷನ ತ್ರಿಮೂರ್ತಿಗಳ ಅನುಗ್ರಹ ಪ್ರಾಪ್ತಿ ಆಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ, ಅವರ ಕುಟುಂಬದ ಎಲ್ಲ ದೋಷಗಳು ನಿವಾರಣೆ ಆಗಿ ಅಭಿವೃದ್ಧಿಯನ್ನ ನೀಡಲಿ ಅಂತೇಳಿ ನಾನು ಕೂಡ ಪ್ರಾರ್ಥನೆಯನ್ನ ಮಾಡ್ತೇನೆ. ವಾಸ್ತು ಪಾಠದ ನಾಲ್ಕನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಕೂಡ ವಿಶೇಷವಾಗಿರುವಂಥ ಸ್ವಾಗತವನ್ನ ಹೇಳ್ತೇನೆ. ಇನ್ನು ಇವತ್ತು ಎತ್ತರ ತಗ್ಗಿನ ಮತ್ತೊಂದು ಜಲವೀತಿಯ ಬಗ್ಗೆ ಈ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಜಲವೀತಿ ರೀತಿ ಪ್ರೋಕ್ತ ವಾಸ್ತು ಜ್ಞಾನ ವಿಶಾರದೈ ಯಮೋಚ್ಚ ಯಮ ನೀಚಾಚ ಯಮವೀತೀತಿ ಕಥ್ಯತೆ ಅಂತ ಹೇಳ್ತಾ ಇದ್ದಾರೆ. ಏನಿದು ಅಂದ್ರೆ, ಒಂದು ನಿವೇಶನವನ್ನ ಸೆಲೆಕ್ಟ್ ಮಾಡುವಂತ ಸಂದರ್ಭದಲ್ಲಿ ಆ ನಿವೇಶನ ಹೇಗಿರಬೇಕು ಅನ್ನುವಂಥ ವಿಚಾರವನ್ನ ಹೇಳ್ತಾ ಇದ್ದಾರೆ. ನೋಡಿ, ಇದು ಪೂರ್ವ ದಿಕ್ಕು ಅಂತ ಕರಿತೀವಿ, ಇದನ್ನ ಪಶ್ಚಿಮ ದಿಕ್ಕು ಅಂತ ಕರಿತೀವಿ, ಇದು ಉತ್ತರ, ಇದು ದಕ್ಷಿಣ. ಅವ್ರೇನ್ ಹೇಳ್ತಾ ಇದ್ದಾರೆ ಅಂದ್ರೆ, ಪೂರ್ವ ದಿಕ್ಕು ಎತ್ತರವಿದ್ದು, ಈ ದಿಕ್ಕು ಪೂರ್ತಿ ಎತ್ತರ ಇದೆ, ನಿವೇಶನ ನ್ಯಾಚುರಲ್ ಆಗಿ ನಿವೇಶನ ಇದು ಈ ತರ ಎತ್ತರ ಇದೆ. ಆದ್ರೆ ಹೋಗ್ತಾ ಹೋಗ್ತಾ ಪಶ್ಚಿಮ ಏನಾಗಿದೆ ಅಂದ್ರೆ ತಗ್ಗಾಗಿದೆ ಅಂತ ಭಾವಿಸೋಣ. ಈ ರೀತಿಯಾಗಿ ಪೂರ್ವ ಎತ್ತರ ಇದ್ದು ಏನಾದ್ರೂ ತಗ್ಗಾಗಿದ್ರೆ, ಸ್ಲೋಪ್ ಆಗಿದ್ರೆ, ನ್ಯಾಚುರಲ್ ಆಗಿ ಆ ಥರ ನಿವೇಶನ ಇದ್ರೆ ಅದನ್ನ ಜಲವೀತಿ ಅಂತ ಕರಿತೀವಿ. ಇಂಥ ನಿವೇಶನವನ್ನ ಖರೀದಿ ಮಾಡೋದ್ರಿಂದ, ಇಂಥ ನಿವೇಶನದಲ್ಲಿ ಗೃಹ ನಿರ್ಮಾಣ, ಕಟ್ಟಡ ನಿರ್ಮಾಣ, ಕಾರ್ಖಾನೆ ನಿರ್ಮಾಣ ಮಾಡೋದ್ರಿಂದ ಆ ಕುಟುಂಬದವರಿಗೆ ದಾರಿದ್ರ್ಯ ಪ್ರಾಪ್ತಿಯಾಗುತ್ತದೆ, ಅನೇಕ ಅನಿಷ್ಟ ಫಲಗಳು ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಯಾವಾಗ್ಲೂ ಕೂಡ ಪೂರ್ವ ಎತ್ತರವಿರುವ ಪಶ್ಚಿಮ ತಗ್ಗಾಗಿರುವ, ಸರಿಪಡಿಸ್ಲಿಕ್ಕೆ ಆಗದೇ ಇರುವಷ್ಟು ತಗ್ಗಾಗಿರುವ ಜಾಗಗಳಿದ್ರೆ ಅಂತ ನಿವೇಶನದಲ್ಲಿ ಗೃಹ ನಿರ್ಮಾಣಗಳನ್ನ ಮಾಡಬಾರ್ದು. ನಾವು ಜಮೀನನ್ನ ಖರೀದಿ ಮಾಡುವಾಗಲೂ ಕೂಡ ಈ ಸೂತ್ರವನ್ನ ಹೆಚ್ಚು ಗಮನಿಸ್ಬೇಕಾಗ್ತದೆ. ಇಲ್ಲ ಗುರುಗಳೇ, ನಾವು ಗೃಹ ನಿರ್ಮಾಣವನ್ನ ಮಾಡಬೇಕು, ನಮಗೆ ಆಪ್ಷನ್ ಇಲ್ಲ, ನಾವೊಂದು ಸಿಟಿ ಮಧ್ಯದಲ್ಲಿದ್ದೀವಿ, ಈ ಸೈಟ್ ನಮಗೆ ತಗೊಳ್ಳೇಬೇಕು ಅಂದ್ರೆ ಅವಾಗ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ, ಈ ಪಶ್ಚಿಮ ದಿಕ್ಕು ಏನು ತಗ್ಗಾಗಿದೆಯಲ್ಲ ಅಲ್ಲಿಗೆ ಫಲವತ್ತಾಗಿರುವ ಜಮೀನಿನ ಮಣ್ಣನ್ನ ಫಿಲ್ ಮಾಡಬೇಕು.
ಫಿಲ್ ಮಾಡಿ ಮೊದಲು ಸಮ ಪ್ರಮಾಣದಲ್ಲಿ ಮಾಡಬೇಕು. ಪೂರ್ವ ಎಷ್ಟಿದೆಯೋ ಪಶ್ಚಿಮವು ಅಷ್ಟೇ ಬರುವಷ್ಟು ಮಣ್ಣನ್ನ ಲೋಡ್ ಮಾಡಬೇಕು. ಅದಾದ್ಮೇಲೆ ಆ ನಿವೇಶನವನ್ನ ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಒಂದು ಎರಡು ಇಂಚು ಅಥವಾ ಒಂದು ಇಂಚು ಎತ್ತರವಾದರೂ ಪಶ್ಚಿಮ ಎತ್ತರ ಆಗುವ ರೀತಿಯಲ್ಲಿ ಗೃಹ ನಿರ್ಮಾಣವನ್ನ ನೀವು ಮಾಡಬೇಕಾಗ್ತದೆ. ಇದರಿಂದ ಅನೇಕ ಕಷ್ಟ ದಾರಿದ್ರ್ಯಗಳು ಉಂಟಾಗ್ತದೆ. ನಿವೇಶನವನ್ನ ಖರೀದಿ ಮಾಡುವಾಗ ಮತ್ತು ಆ ಗೃಹ ನಿರ್ಮಾಣ ಮಾಡುವಾಗ ಮತ್ತು ಕಾರ್ಖಾನೆಗಳನ್ನ ನಿರ್ಮಾಣ ಮಾಡುವಾಗ ಈ ವಿಚಾರಗಳ ಬಗ್ಗೆ ಎಚ್ಚರಿಕೆಯನ್ನ ಇಟ್ಕೊಂಡು ನಿರ್ಮಾಣವನ್ನ ಮಾಡಿ ಅಂತ ಹೇಳ್ತಾ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನನ್ನನ್ನು ನೇರವಾಗಿ ಭೇಟಿ ಮಾಡ್ಬೋದು. ಅದರ ಜೊತೆಗೆ ಇದೇ ನವೆಂಬರ್ ಹತ್ತೊಂಬತ್ತನೇ ತಾರೀಕಿಂದ ಹೊಸ ವಾಸ್ತು ತರಗತಿ ಪ್ರಾರಂಭ ಆಗ್ತಾ ಇದೆ. ಆಸಕ್ತಿ ಎಲ್ಲರೂ ಕೂಡ ಪ್ರವೇಶವನ್ನು ಪಡ್ಕೊಳ್ಳಿ. ಆ ಮಲೆಮಹದೇಶ್ವರರ ಅನುಗ್ರಹ ಸದಾ ನಿಮ್ಮ ಮೇಲಿರ್ಲಿ. ನಮಸ್ಕಾರ.
Shri Mayakara Shankara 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 Shri Mayakara Shankara.